ಯಾರಪ್ಪ ಇವ ಪುಣ್ಯಾತ್ಮ? ಅಯ್ಯೋಯ್ಯೋ ಶಿವನೇ! ಓಹೋ, ಇವನೊಂದು ಇಂಟರ್ವ್ಯೂ ಮಾಡಲೇಬೇಕು ಪುಣ್ಯಾತ್ಮನ. ನೋಡೇ ಬಿಡೋಣ. ಓಹೋ, ಎರಡು ಬಿ ಜೆ ಪಿದು ಏನೋ ಫ್ಲ್ಯಾಗ್ಗಳು ಹಾಕೊಂಬಿಟ್ಟವ್ರೆ, ಯಾರಂತ ಗೊತ್ತಿಲ್ಲ. ಒಟ್ಟು ಸೈಕಲಲ್ಲೇ ಬಂದಿರೋದು. ಇವರ ಒಂದು ಇಂಟರ್ವ್ಯೂ ಮಾಡಿಬಿಡೋಣ. ಓಕೆ, ಯಾವ ಲ್ಯಾಂಗ್ವೇಜು ನಿಮ್ಮದು?
ನಮ್ಮದು ಡೆಲ್ಲಿ ಪ್ರಧಾನಿ ಗುರ್ತು.
ಹಾಂ ಹಾಂ, ಪ್ರಧಾನಿ ಗುರ್ತಾ ಇದು.
ಹ್ಞೂ ಮಹದೇಶ್ಪುರ ಮತ್ತು ಈ ಕಡೆ ಹೋಗಿ ಬರೋ ಟೂರು ಅಂತ.
ಎಲ್ಲಿಗೆ ಹೋಗ್ತಾ ಇದ್ದೀರಾ? ಮಹದೇಶ್ವರ. ಓ, ಕನ್ನಡ ಮಾತಾಡ್ತೀರಾ?
ಕನ್ನಡ ಮಾತಾಡ್ತೀನಿ.
ಯಾವ ಊರವರು?
ನಮ್ಮದು ಮೈಸೂರಿಂದ ಆಚೆ.
ಮೈಸೂರಿಂದ ಆಚೆ. ಎಲ್ಲೆಲ್ಲಿ ಸುತ್ತಿದ್ದೀರಾ?
ಈಗ ಬಾಂಬೆ ಹೋಗಿದೆ.
ಬಾಂಬೆ ಹೋಗಿದ್ರಾ? ಹಾಂ ಹಾಂ
ವ್ರತ ಮಾಡಬೇಕಲ್ಲ ಬಾಂಬೆ, ಮಾದೇ ಇದು ಅಂಥದ್ದು ತಮಿಳ್ನಾಡು ಎಲ್ಲ ಹೋಗ್ಬೇಕಲ್ಲ.
ಹಾಂ, ಎಲ್ಲ ಹೋಗಿ ಬರ್ತಾ ಇದ್ದೀರಾ.
ಪ್ರಧಾನಿ ಹ್ಞೂ
ಮಾತಾಡಿ ಮಾತಾಡಿ ಸ್ವಲ್ಪ ಹೊತ್ತು. ಇದು ಸೈಕಲ್ಲು, ಸೈಕಲಲ್ಲೇ ಪ್ರಯಾಣನಾ?
ಹಾಂ ವ್ರತ ಮಾಡಲೇಬೇಕಲ್ಲ ಸೈಕಲಲ್ಲಿ.
ಹಾಂ ಹಾಂ, ಎಲ್ಲ ಕಡೆ ಹೋಗಿದ್ದೀರಾ.
ಹಿರಿ ತಲೆಯ ಮಗ ಆಗಬೇಕು ಗುರ್ತಿಂದ ಅವರ ನಮ್ಮ ತಿದ್ದಿದ ಅದರಲ್ಲಿ ವ್ರತ ಮಾಡಬೇಕು.
ಹಾಂ
ರಾಷ್ಟ್ರದ ಸೀಟ್ ಇಲ್ಲ, ಸೀಟ್ ಇಲ್ದ ನಾವು ವ್ರತ ಮಾಡಬೇಕು.
ಹಾಂ, ವ್ರತ ಮಾಡಬೇಕು.
ಅದರಲ್ಲಿ ನಮಗೆ ಒರಿಜಿನಲ್ ಬರಬೇಕಲ್ಲ, ಒರಿಜಿನಲ್ ನೋಟು, ಒರಿಜಿನಲ್ನ ಪಡ್ಕೊಂಡಿರೋದು, ಅಡಿ ತಾಳದ ಹಕ್ಕಿಲ್ಲ, ಇದ್ರ ತಾಳ್ದೋನಲ್ಲ.
ಹೌದಾ? ಹಾಂ, ಹೌದು. ಹಾಂ, ಹೌದು.
ಅವರ ಪ್ರಧಾನಿಯಿಂದ ನಾವು ಡೆಲ್ಲಿಲಿ ಗೆದ್ದಿ ಗೆದ್ದಿದ್ದೀವಿ.
ಹಾಂ, ಹೌದು. ಹಾಂ,
ಐದು ವರ್ಷಕ್ಕೊಂದು ಓಟು.
ಐದು ವರ್ಷಕ್ಕೊಂದು ಓಟು. ಹೌದು, ನಿಜ. ಹಾಂ
ಇನ್ನು ನಾವು ಐದು ವರ್ಷಕ್ಕೊಂದು ಕೊಟ್ಟರೆ ಇನ್ನು ನಾಲ್ಕು ಓಟ್ ಕೊಟ್ಟು ಇಪ್ಪತ್ತು ವರ್ಷ ಗಂಟೆ ನಾವು ವ್ರತ ಮಾಡ್ತಾ ಇರಬೇಕು, ಪರ್ಮನೆಂಟ್ ಇರಬೇಕು ಫ್ಲ್ಯಾಗು.
ಹಾಂ, ಓ ಹಂಗ.
ಈ ಕು
ಅದು ಎಲ್ಲಿ ಸಿಗುತ್ತೆ ಅದು?
ಇವು ಹಾಕೋಬೇಕು. ಈಗ ನಿಮಗೆ ಫ್ಲ್ಯಾಗ್ ಸಿಕ್ಕತ್ತೆ, ಕೊಡ್ತಾರೆ.
ಯಾರು ಕೊಡ್ತಾರೆ?
ಇಲ್ಲಿ ನಿಮಗೆ ಈಗ ಒಂದು ಮಂಡಲ್ ಪಂಚಾಯತಿಂದ ಏನಾದ್ರು ಕೊಡ್ತಾರೆ ನಿಮಗೆ, ಪಂಚಾಯತಿ ರೆಕಮೆಂಟಿಂದ.
ಹಾಂ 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 ಹಾಂ,
ಇವು ಈ ಗುರ್ತು ಮಗ ಬರ್ತಾನೆ ಅಂದ್ಬಿಟ್ಟು ನೀವು ಕುತ್ತಿಗೆಯಲ್ಲೇ ಮಾತಾಡಬೇಕು ಈ ಥರ.
ಓ ಹೌದಾ?
ಇದು ಹಾಕೊಂಡ್ರು ಆಯ್ತದೆ ಬಿ ಜೆ ಪಿದ.
ಬಿ ಜೆ ಪಿದು ಹಾಕೊಂಡ್ರೆ ಆಯ್ತದ. ಒಟ್ಟು ನೀವು ಬಿ ಜೆ ಪಿ ಪಕ್ಷದವರು.
ಪಕ್ಷದವರೇ ಬೇರೆ, ಕಾಂಗ್ರೆಸ್ ಪಕ್ಷದವರೇ ಬೇರೆ, ಬಿ ಜೆ ಪಿ ಪಕ್ಷದವರೇ ಬೇರೆ, ಜೆ ಡಿ ಎಸ್ ಪಕ್ಷದವ್ರು ಬೇರೆ.
ಪಕ್ಷದವ್ರು ಬೇರೆ ಬೇರೆ. ಹಾಂ, ಓಕೆ, ಹೌದು,
ಇದು ಒಟ್ ಲೆಕ್ಕದವನು ಇಂಡಿಯನು,
ಇಂಡಿಯನ್. ಓಕೆ, ಹಾಂ, ಎಸ್ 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 ಎಸ್.
ಭಾರತ. ಈ ಭಾರತದ ಮುಖಾಂತರ ಪಡೆಯೋಕ್ಕಾಗಲ್ಲ.
ಹಾಂ, ಇದೆಲ್ಲ ಯಾಕೆ ನೀವು ಇದು ಮಾಡೋದು ಈ ಥರ?
ನಾವು ವ್ರತ ಮಾಡಲೇಬೇಕು. ಈ ಗುರ್ತವನ್ನು ಹೋದ್ರೆ ಇನ್ನಿಲ್ಲ ಗ್ರಾಮದ ಯಜಮಾನ್ ರೀತಿ ಅಲ್ಲ, ಹುಟ್ಟಿದ ಮಕ್ಕಳದ ಯಜಮಾನ್ರಿ.
ಓ ಈ
ನಮ್ಮ ಓಟ್ ಬೇಕು.
ಹಾಂ ಹಾಂ ಹಾಂ,
ಹುಟ್ಟ ಮಗನ ಓಟ್ ಇಲ್ಲ ಅಂದ್ರೆ ಈ ತಳ್ದನೋ ಈ ತಳ್ದ ಹಕ್ಕಿಲ್ಲ ಅಂದ್ರೆ ನಾವೇನ್ ಮಾಡ್ದಾಗ?
ಮತ್ತು ನೀವ್ಯಾಕೆ ಹಿಂಗೆ ಕಷ್ಟಪಡೋದು ಮತ್ತೆ? ಬಿಟ್ಬಿಡಿ.
ವ್ರತ ಮಾಡ್ಬೇಕಲ್ಲ, ಹೆಸರಿಂದ ಹೆಸರು ಹೋಗ್ಬೇಕಲ್ಲ. ಅಂಬೇಡ್ಕರ್ ತಿದ್ದವ್ರಲ್ಲ,
ಓ ಅದಕ್ಕೆ. ಹಾಂ
ಹೆಸ್ರಿಂದ ಈಗ ಅಂಬೇಡ್ಕರ್ ತಿದ್ದವ್ರ ಹೆಸ್ರನ್ನ ಹೆಸ್ರನ್ ಮುಖಾಂತರ ಹೆಸ್ರನ್ ನುಗ್ಬೇಕು ಮಗ.
ಹಾಂ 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 ಹಾಂ, ಹೌದು ಹೌದು ಹೌದು, ಹಂಗೆ.
ವ್ರತ ಮಾಡ್ಬೇಕೋ ಬೇಡವೋ?
ಹಾಂ, ಧರ್ಮ ಮಾಡಿಬಿಡ್ಬೇಕು ನೀವು.
ಮತ್ತೆ ಮಾಡ್ಬೇಕೋ, ಮಾಡ್ಬಿಟ್ಟು ಓಟ್ ಕೊಡ್ಬೇಕೋ ಕೊಡ್ಬಾರ್ದೋ ನಾವು?
ಹೌದು ಹೌದು. ಹಾಂ
ಈಗ ನೀವು ಪಡ್ಕೊಳಕ್ಕೆ ಏನದೆ, ಮನೆಗೆ ಹೋಗಿ ಏನು ತಿಂತೀರಾ?
ಹಾಂ ಹಾಂ ಹಾಂ,
ಇದೊಂದು ವರ್ಷ ಐದು ವರ್ಷ ಹಂಗೆ ಆಡ್ತೀರಿ.
ಹೌದು. ಹಾಂ, ಹಂಗೆ.
ಇನ್ನು ಲಾಸ್ಟಲ್ಲಿ ಯಾರು ಬೇಕು?
ಹಾಂ,
ಅಲ್ಲ, ನಿಮ್ಮ ಬುದ್ಧಿವಂತರು ಅಲ್ಲ, ಒಂದು ಸ್ವಲ್ಪ ಇದು ಗೊತ್ತಾಗೋದಿಲ್ಲ, ರಾಷ್ಟ್ರೀಯದ ಗೊತ್ತಾದ್ರೆ ರಾಜಕೀಯದ ಗೊತ್ತಾಗುತ್ತೆ ನಿಮಗೆ ಅಲ್ಲ.
ಹೌದು. ಏ ರಾಜಕೀಯ ಗೊತ್ತಿಲ್ಲ ನಮಗೆ, ರಾಷ್ಟ್ರದ ಗೊತ್ತಾಗೋದು.
ಹ್ಞೂ
ರಾಜಕೀಯ ಗೊತ್ತಿಲ್ಲ ನಮಗೆ.
ಸೀಟ್ ಇಲ್ದ ನಮಗೆ ಸೀಟ್ ಇಲ್ವಲ್ಲ, ಸೀಟ್ ಇಲ್ದ ಒಟ್ಲೇಕಲ್ವಾ.
ಹಾಂ,
ಹ್ಞೂ ಅದರಲ್ಲಿ ತಿದ್ದಿರೋ ಹೆಸರೆಲ್ಲ ಹಾಂ ಹ್ಞೂ ಬೆಟ್ಟಕ್ಕೆ ಹೋಗ್ತಾ ಇದ್ವಿ.
ಈಗ ಬೆಟ್ಟಕ್ಕೆ ಹೋಗ್ತೀರಾ? ಬೆಟ್ಟ ನೆಕ್ಸ್ಟು?
ನೆಕ್ಸ್ಟು ಮಹದೇಶ್ಪುರಕ್ಕೆ ಹೋಗಿ
ಹಾಂ,
ಶಬರಿಮಲೆಗೆ ಹೋಗೋಣ.
ಶಬರಿಮಲೆ. ಓಕೆ, ಸೂಪರ್ ಮಾಡಿ, ಒಳ್ಳೇದಲ್ಲಿ.
ಹಾಂ
ನೀವು ಮಾಡೋದೆಲ್ಲ ಸೂಪರು. ಹಾಂ, ಫೈನ್, thank you.
ಬನ್ನಿ ನೋಡಿ, ರೋಡಲ್ಲೆಲ್ಲ ಕೇರ್ಫುಲ್ಲಾಗಿ ತಿರ್ಗಾಡಿ, ಡ್ಯೂಟಿ ಚೆನ್ನಾಗಿ ಮಾಡಿ.
ಹ್ಞೂ, ಹಾಂ, Okay okay.
Okay bye.
ಏ ಹೋಗಿ ಸ್ವಾಮಿ, ನಾನು ನಿನ್ನಂಗೆ ಕಣ, ನಿಮ್ಮಂಗೆ ಸಂಚಾರಿ.
ಹಾಂ
ಹೋಗಿದ್ದು ಬನ್ನಿ, ಒಳ್ಳೇದಲ್ಲಿ. ಹಾಂ,
ಹಾಂ.
ಅಣ್ಣ ಏನೇನೋ ಹೇಳ್ಬಿಟ್ರು, ಏ ಅದೇನೇನೋ ಗೊತ್ತಿಲ್ಲಪ್ಪ ನನಗೆ. ಹಾಂ, ಒಟ್ಟು ಅಣ್ಣ ಫುಲ್ಲು ಎಲ್ಲ ಸುತ್ತಾಟಗಳು ಜಾಸ್ತಿ. ಏನು ಅವ್ರು ತಿಳಿದದ್ದು ಅವ್ರು ಹೇಳಿದ್ರು. ಬಲ್ಲವನ ಬಲ್ಲವನಿಗೆ ಬಲ್ಲ, ಉಳ್ಳವನಿಗೆ ಉಳ್ಳ ಈ ಅಣ್ಣ. ಇಷ್ಟು ಹೇಳ್ತಾ ಈ ವಿಡಿಯೋನ ಸಮರ್ಪಣೆ ಮಾಡ್ತಾ ಇದ್ದೀನಪ್ಪ. ನಿಮ್ಗೇನಿಸ್ತು ದಯವಿಟ್ಟು ತಿಳಿಸಿ. ನನಗಂತೂ ಒಂಥರ ಆಶ್ಚರ್ಯ ಅನಿಸ್ತು. ಅವ್ರು ಹೇಳಿದ್ರಲ್ಲ ಅರ್ಥನೇ ಆಗ್ಲಿಲ್ಲ. ಆದರೂ ಹ್ಞೂ ಹಾ ಹ್ಞೂ ಹಾ ಹ್ಞೂ ಹಾ ಅನ್ಕೊಂಡು ಕೆಲವು ಅರ್ಥ ಮಾಡ್ಕೊಂಡೆ. ಆದ್ರೆ ಇನ್ನೊಂದಷ್ಟು ಕೆಲವು ಅರ್ಥ ಮಾಡ್ಕೊಳ್ಳೋಷ್ಟು ನನಗೆ ಐಡಿಯಾ ಇಲ್ಲ. ಇಷ್ಟಿದೆಯಪ್ಪ ವಿಚಾರ. ಹಾಂ, ಎಲ್ರಿಗೂ ಒಳ್ಳೇದಲ್ಲಪ್ಪ.